ನಮ್ಮ ಆಟಗಾರರು ಇನ್ನೂ ಕೂಡ ಫಾರ್ಮ್ಗೆ ಬಂದಿಲ್ಲ. ಘಟಾನುಘಟಿಗಳೇ ಬ್ಯಾಡ್ ಫಾರ್ಮ್ಗೆ ಸಿಲುಕಿದ್ದಾರೆ. ಆದರೆ ಉಳಿದ ಆಟಗಾರರು ನಮ್ಮ ತಂಡದ ಎದುರು ಫಾರ್ಮ್ಗೆ ಬರ್ತಾ ಇದ್ದಾರೆ. ಈ ಎಲ್ಲ ಆಟಗಾರರು ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಆಡಲಾಗದೆ ಫೇಲ್ಯೂರ್ ಸುಳಿಗೆ ಸಿಲುಕಿದ್ರು. ಆದರೆ ಅವರಿಗೆಲ್ಲ RCB ವಿರುದ್ಧ ಪಂದ್ಯ ಆಡಿದ ಮೇಲೆ ಅದೇನಾಗುತ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಫಾರ್ಮ್ಗೆ ಬಂದು ಬಿಡ್ತಾರೆ. RCB ವಿರುದ್ಧದ ಮ್ಯಾಚ್ನಲ್ಲೇ ಅಬ್ಬರಿಸಿ ಫಾರ್ಮ್ಗೆ ಬರ್ತಾರೆ. ಹೌದು, IPLನಲ್ಲಿ RCB ಬಿಟ್ಟು ಹೋದ್ಮೇಲೆ ಆಟಗಾರರ ಲಕ್ ಚೇಂಜ್ ಆಗುತ್ತೆ ಅನ್ನುವ ಮಾತಿದೆ. ಅಂಡ್ ಅದು ನಿಜ ಕೂಡ. RCBಯಲ್ಲಿದ್ದಾಗ ಫ್ಲಾಪ್ ಶೋ ನೀಡುವ ಪ್ಲೇಯರ್ಸ್ ಬೇರೆ ತಂಡ ಸೇರಿದ ಮೇಲೆ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ನೀಡ್ತಾರೆ. ಈಗಾಗಲೇ ಇದು ಪ್ರೂವ್ ಆಗಿದೆ. ಇದಕ್ಕೆ best example Dube. Shivam Dube cricket IPLಗೆ ಪರಿಚಯವಾಗಿದ್ದೆ RCB ಮೂಲಕ. 2019ರಲ್ಲಿ RCB ದುಬೆಗೆ 5 ಕೋಟಿ ರೂಪಾಯಿ ನೀಡಿ ಖರೀದಿಸಿತ್ತು. ಅದರಂತೆ 2019 ಮತ್ತು 20ರಲ್ಲಿ ಬೆಂಗಳೂರು ಪರ ಆಡಿದ ದುಬೆ ಒಂದೆರಡು ಪಂದ್ಯಗಳನ್ನ ಬಿಟ್ಟರೆ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡಲಿಲ್ಲ. 15 ಪಂದ್ಯಗಳಿಂದ ಕೇವಲ 169 ರನ್ ಗಳಿಸಿದ್ರು. ಇದರಿಂದ RCB ತಂಡದಿಂದ ದುಬೆಯನ್ನ ಕೈಬಿಡಲಾಯಿತು. 2021ರಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಸೇರಿದ ದುಬೆ ಅಲ್ಲೂ ಕೂಡ ಅಷ್ಟಾಗಿ ಮಿಂಚಲಿಲ್ಲ. ಆದರೆ CSK ಸೇರಿದ ಮೇಲೆ ಧೋನಿ ನಾಯಕತ್ವದಲ್ಲಿ ದುಬೆ ಆಟ ಕಂಪ್ಲೀಟ್ ಆಗಿ ಚೇಂಜ್ ಆಗಿ ಹೋಯಿತು. ಅದರಲ್ಲೂ RCB ವಿರುದ್ಧ ಅಕ್ಷರಶಃ ಆರ್ಭಟಿಸುತ್ತಿದ್ದಾರೆ. ಈ ಬಾರಿಯ IPLನ ಮೊದಲ ಪಂದ್ಯದಲ್ಲೇ RCB ಸೋಲು ಕಂಡಿತ್ತು. ಹಾಲಿ ಚಾಂಪಿಯನ್ಸ್ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಮುಗ್ಗರಿಸಿತ್ತು. ಆದರೆ CSK ಗೆಲುವಿನಲ್ಲಿ ಮಿಂಚಿದ್ದು ಎಡಗೈ ಬ್ಯಾಟರ್ ಶಿವಮ್ ದೂಬೆ. ಸಂದರ್ಭಕ್ಕೆ ತಕ್ಕಂತೆ ಬ್ಯಾಟ್ ಬೀಸಿದ ದೂಬೆ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. ಅದರಂತೆ ಈ ಬಾರಿಯ IPLನಲ್ಲೂ ಔಟ್ ಆಫ್ the ಫಾರ್ಮ್ನಲ್ಲಿದ್ದ ಕೆಲ ಪ್ಲೇಯರ್ಸ್ RCB ವಿರುದ್ಧದ ಪಂದ್ಯದಲ್ಲಿ ಅಬ್ಬರಿಸಿ ಫಾರ್ಮ್ ಕಂಡುಕೊಂಡಿದ್ದಾರೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಸ್ಪಿನ್ ಆಲ್ರೌಂಡರ್ ಸುನಿಲ್ ನರೈನ್ ಫಾರ್ಮ್ನಲ್ಲೇ ಇರಲಿಲ್ಲ. ಆದರೆ ಬೆಂಗಳೂರಿನಲ್ಲಿ ನಡೆದ RCB ವಿರುದ್ಧದ ಪಂದ್ಯದಲ್ಲಿ ನರೈನ್ ಅಬ್ಬರಿಸಿದ್ರು. 22 ಬಾಲ್ಗಳಲ್ಲಿ 47 ರನ್ ಚಚ್ಚಿ ತಂಡದ ಗೆಲುವಿನ ಹಾದಿಯನ್ನ ಸುಲಭವಾಗಿಸಿದ್ರು. ನಂತರ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಪಂದ್ಯದಲ್ಲೂ ನರೈನ್ ಆರ್ಭಟಿಸಿದ್ರು. ರಾಜಸ್ಥಾನ್ ರಾಯಲ್ಸ್ ತಂಡದ ಜೋಸ್ ಬಟ್ಲರ್ ರನ್ ಗಳಿಸಲು ಪರದಾಡ್ತಾ ಇದ್ರು. ಮೊದಲ 3 ಪಂದ್ಯಗಳಿಂದ ಇಂಗ್ಲೆಂಡ್ ಕ್ಯಾಪ್ಟನ್ 35 ರನ್ ಮಾತ್ರ ಗಳಿಸಿದ್ರು. ಆದರೆ RCB ವಿರುದ್ಧದ ಪಂದ್ಯದಲ್ಲಿ ತಮ್ಮ ಅಸಲಿ ಆಟ ತೋರಿಸಿದ್ರು. 58 ಎಸೆತಗಳಲ್ಲಿ ಶತಕ ಸಿಡಿಸಿದ್ರು. ಆ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಈ ಸೀಸನ್ನ ಮೊದಲ ಪಂದ್ಯದಲ್ಲಿ RCB Chennai super Kings ವಿರುದ್ಧ ಸೋಲು ಕಂಡಿತ್ತು. ಎಡಗೈ ಬೌಲರ್ ಮುಸ್ತಫಿಜುರ್ ರೆಹಮಾನ್ 4 ವಿಕೆಟ್ ಕಿತ್ತು ಡುಪ್ಲೆಸಿಸ್ ಪಡೆಯ ಸೋಲಿಗೆ ಕಾರಣರಾದ್ರು. ಆದರೆ ಈ ಮ್ಯಾಚ್ಗೆ ಮುನ್ನ ಮುಸ್ತಫಿಜುರ್ ಪ್ರದರ್ಶನ ಅಷ್ಟಕ್ಕಷ್ಟೇ ಎನ್ನುವಂತಿತ್ತು. 5 ಪಂದ್ಯಗಳಲ್ಲಿ 6 ವಿಕೆಟ್ ಅಷ್ಟೇ ಪಡೆದುಕೊಂಡಿದ್ರು. ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪರ ಆಡುವ ದಕ್ಷಿಣ ಆಫ್ರಿಕಾದ ಕ್ವಿಂಟನ್ ಡಿಕಾಕ್ ಕಳಪೆ ಫಾರ್ಮ್ಗೆ ಸಿಲುಕಿದ್ರು. ಸೌತ್ ಆಫ್ರಿಕಾ T20 ಲೀಗ್ನಲ್ಲಿ ರನ್ ಬರ ಎದುರಿಸಿದ್ರು. ಇಡೀ ಸೀಸನ್ನಲ್ಲಿ ಒಂದೇ ಒಂದು ಅರ್ಧಶತಕ ಬಾರಿಸಿದ್ರು.
ಇನ್ನು ಐಪಿಎಲ್ನ ಮೊದಲ ಮ್ಯಾಚ್ನಲ್ಲಿ ಕೇವಲ 4 ರನ್ ಗಳಿಸಿ ಔಟ್ ಆಗಿದ್ರು. ಪಂಜಾಬ್ ಕಿಂಗ್ಸ್ ವಿರುದ್ಧ ಹಾಫ್ ಸೆಂಚುರಿ ಬಾರಿಸಿದ್ರು. ಇನ್ನು RCB ವಿರುದ್ಧದ ಪಂದ್ಯದಲ್ಲೂ ಅದೇ ಆಟವನ್ನ ಮುಂದುವರಿಸಿದ್ರು. 56 ಎಸೆತಗಳಲ್ಲಿ 81 ರನ್ ಸಿಡಿಸಿದ್ರು. ಆ ಮೂಲಕ ತಂಡದ ಗೆಲುವಿನಲ್ಲಿ ಮಿಂಚಿದ್ರು. ಒಟ್ನಲ್ಲಿ ಅದೇನೋ ಗೊತ್ತಿಲ್ಲ, RCB ವಿರುದ್ಧದ ಪಂದ್ಯ ಅಂದ್ರೆ ಸಾಕು, ಫಾರ್ಮ್ನಲ್ಲಿ ಇರದ ಆಟಗಾರರು ಕೂಡ ಮ್ಯಾಚ್ ವಿನ್ನರ್ಗಳಾಗ್ತಾರೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.